For latest cantonment news updates, subscribe to C N T News and click bell icon to get regular updates.
ಇಡೀ ಪ್ರಪಂಚಕ್ಕೆ ಗೊತ್ತಿರುವ ವಿಷಯ ಏನೆಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ದೃಢವಾದ ಸಂವಿಧಾನವನ್ನು ಕೊಟ್ಟು ಕತ್ತಲಲ್ಲಿದ್ದ ನಮ್ಮ ಜೀವನಗಳನ್ನು ಬೆಳಕನ್ನು ಕೊಟ್ಟಿದ್ದಾರೆ ಅಂತ ನಾನು ಹೇಳಕ್ ಬಯಸ್ತೀನಿ. ಸೊ ಹೀಗಿರುವಾಗ ಏನು ಧರಣಿ ನಡೀತಾ ಇದೆ, ಅಂಬೇಡ್ಕರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರವಾಗಿ, ಪುತ್ಥಳಿಯ ನಿರ್ಮಾಣ ವಿಚಾರವಾಗಿ ಏನು ಧರಣಿ ನಡೀತಾ ಇದೆ, ಇಂಥ ಒಂದು ಧರಣಿಗಳನ್ನು ರಾಜಕೀಯವಾಗಿ ಕೆಲವೊಂದು ರಾಜಕೀಯ ನಾಯಕರು ಬೆಳೆಸ್ಕೊಳ್ತಿರೋದು ಇದು ಅತಿ ದುಃಖಕರವಾದ ವಿಷಯ ಅಂತ ನಾನು ಹೇಳಕ್ ಬಯಸ್ತೀನಿ. ನೋಡಿ, ಎಲ್ಲ ನಾವು ಏನ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ, ನಾವು ಯಾರೂ ಸಹ ಸಂವಿಧಾನಕ್ಕಿಂತ ಮೇಲ್ ಮೇಲ್ ಹೋಗೋದಕ್ಕೆ ಸಾಧ್ಯ ಇಲ್ಲ ಅಂತ ಸಹ ನಾನು ಹೇಳಕ್ ಇಷ್ಟಪಡ್ತೀನಿ. ಸಂವಿಧಾನದ ವಿಧಿ ಹದಿನಾಲ್ಕರಲ್ಲಿ ಕಾನೂನಿನ ಮುಂದೆ ಎಲ್ಲರೂ ಸಮಾನ, ಕಾನೂನು ಎಲ್ಲರಿಗೆ ಸಮಾನ ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಬರೆದ ತಕ್ಷಣ ನಾವೆಲ್ಲರೂ ಕಾನೂನಿಗೆ ನಮ್ಮ ತಲೆಯನ್ನು ಬಾಗಬೇಕು ಅಂತ ನಾನೆಲ್ಲರನ್ನು ಮನವಿನೂ ಸಹ ಮಾಡ್ತಾ ಇದ್ದೀನಿ. ನೋಡಿ, ಯಾಕಂದರೆ ಈ ದೇಶ ಸಂವಿಧಾನದ ಅಡಿಯಲ್ಲಿ ನಡೀತಾ ಇರುವಂತ ದೇಶ. ಈ ದೇಶದಲ್ಲಿ ಏನೇ ನಾವು ಸ್ಥಾಪನೆ ಮಾಡಬೇಕಾದ್ರೆ ಕಾನೂನಿನ ಬಾಹಿರವಾಗಿ ಹೋಗಿ ನಾವು ಸ್ಥಾಪನೆ ಮಾಡ್ತೀವಿ ಅನ್ನೋದು ಅದು ಸರಿಯಲ್ಲ. ಈ ದೇಶಕ್ಕೆ ಬೆಳಕನ್ನು ಕೊಟ್ಟಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರ ಪುತ್ಥಳಿಯನ್ನು ಯಾರೋ ಕತ್ತಲಲ್ಲಿ ಎತ್ಕೊಂಡ್ ಬಂದಿಡ್ತಾರಂದ್ರೆ ಇದು ಅತಿ ನಾಚಿಕೆ ಗೀಳು ಆಗಿರುವಂತ ವಿಷಯ ಅಂತ ನಾನು ಹೇಳಕ್ ಬಯಸ್ತೀನಿ. ನೋಡಿ, ನಮ್ಗೆಲ್ಲ ಬೆಳಕು ಕೊಟ್ಟಿದ್ದಾರೆ, ಅವರಿಗೆ ಕಾನೂನು ರೀತಿಯಲ್ಲಿ ತಾವು ಹೋರಾಟ ಮಾಡಿದ್ರೆ ನಾವು ಸಹ ನಿಮ್ಮ ಜೊತೆಯಲ್ಲಿ ಇದೀವಿ ಅಂತ ನಾನು ಹೇಳಕ್ ಬಯಸ್ತೀನಿ. ಅದಕ್ಕೆ ಏನ್ ಕಾನೂನಿದೆ, ಈ ನಿನ್ನೆ ಮೊನ್ನೆ ಸುಮಾರು ವಕೀಲರು ಸಹ ಬಂದು ಮಾತಾಡಿದ್ದಾರೆ, ಎರಡು ಸತಿ ಶಾಸಕರಾಗಿದ್ದಂತಹ ಶಾಸಕರು ಸಹ ಮಾತಾಡಿದ್ದಾರೆ. ಆದರೆ ಕಾನೂನು ಏನಂತ ಹೇಳಿಲ್ಲ ಅವರು. ಜನರಿಗೆ, ಮುಗ್ಧ ಜನರಿಗೆ ಬಂದು ಯಾಮಾರಿಸಿ ಏನೋ ನನಗೆ ಅವಕಾಶವಾದಿ ಅವಕಾಶವಾದಿ ರಾಜಕೀಯ, ನಾನು ಒಬ್ಬ ರಾಜಕೀಯ ವ್ಯಕ್ತಿ ಅಂತ ತೋರ್ಸ್ಕೊಳ್ತಾ ಅವರು ನಿನ್ನೆ ಬಂದು ಈ ಒಂದು ಅವಕಾಶವನ್ನು ದುರುಪಯೋಗ ಪಡಿಸ್ಕೊಂಡು ಈ ಕ್ಷೇತ್ರದ ಸಚಿವರು, ಈ ರಾಜ್ಯದ ಸಚಿವರು ಹಾಗೂ ಈ ಕ್ಷೇತ್ರದ ಶಾಸಕರು ಇದರಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ, ಅವರ ಅಣ್ಣ ಇದರಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಸುಳ್ಳು ಹೇಳಿದ್ದಾರೆ. ತಾವು ಎರಡು ಸತಿ ಶಾಸಕರಾಗಿದ್ದೀರಾ, ಈ ಕ್ಷೇತ್ರನ ತಾವು ನೋಡಿದ್ದೀರಾ, ಹತ್ತು ವರ್ಷ ತಾವು ಶಾಸಕರಾಗಿ ತಾವು ಕಾನೂನನ್ನು ತಿಳ್ಕೊಂಡೆ ತಾವು ಶಾಸಕರಾಗಿದ್ದೇ ಅಲ್ಲದೆ ತಾವು ಡೆಪ್ಯೂಟಿ ಸ್ಪೀಕರು ಸಹ ಸಂವಿಧಾನಿಕ ಹುದ್ದೆಯನ್ನು ಸಹ ತಾವು ಅಲಂಕರಿಸಿದ್ದೀರಾ. ಹೀಗಿರುವಾಗ ತಾವು ಏನ್ ನಿನ್ನೆ ಬಂದು ಧರಣಿ ಸ್ಥಳದಲ್ಲಿ ಬಂದು ತಾವು ಏನ್ ರಾಜಕೀಯ ಮಾಡಿದ್ದೀರಾ, ಈ ತಮ್ಮ ಪೂರ್ತಿ ಭಾಷಣವನ್ನು ನಾನು ಕೇಳಿಸ್ಕೊಂಡಿದ್ದೀನಿ. ಈ ಭಾಷಣದಿಂದ ನಾನು ಹೇಳಬಹುದು, ಏನಪ್ಪಾ ಮುಂಬರುವ ದಿನಗಳಲ್ಲಿ ನನಗೆ ಯಾವುದೇ ರೀತಿಯಾದ ಅವಕಾಶ ಸಿಗ್ತಾ ಇಲ್ಲ, ಇದೇ ಒಂದು ಅವಕಾಶ ನಾನು ಉಪಯೋಗಿಸ್ಕೊಂಡು ಮುಂದೆ ಹೋಗ್ಬೇಕಂತ ತಮ್ಮ ಒಂದು ದೃಷ್ಟಿಯಾಗಿದೆ ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ನೋಡಿ, ತಾವು ಏನ್ ಧರಣಿ ಸ್ಥಳಕ್ಕೆ ತಾವು ಬಂದಿದ್ರಿ, ತಮ್ಮ ಹಿಂದೆ ಇದ್ದಿದ್ದ ತಾವು ಒಂದು ಬ್ಯಾನರ್ ಅನ್ನು ತಾವು ಓದ್ಕೊಂಡಿಲ್ಲ, ಇದೂನು ಸಹ ಅತಿ ನಾಚಿಕೆ ಗೀಡಾದ ವಿಷಯ ಅಂತ ನಾನು ಹೇಳ್ತೀನಿ. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ಇದ್ದಿದ್ದ ವಿಷಯ, ಗೃಹ ಸಚಿವ ಅಂದ್ರೆ ದೇಶದ ಗೃಹ ಸಚಿವರು ಏನ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರವರ ಬಗ್ಗೆ ತುಂಬಾ ಹಗುರವಾಗಿ ಮಾತಾಡಿದ್ದಾರೆ. ಇದ್ರ ಬಗ್ಗೆ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರ ಪುತ್ಥಳಿಯ ಬಗ್ಗೆ ಈ ಧರಣಿ ನಡೀತಾ ಇರೋದು. ತಾವು ಬಂದು ಒಂದು ವಿಷಯದ ಬಗ್ಗೆ ಮಾತ್ರ ಮಾತನಾಡಿದ್ದೀರಾ, ಇನ್ನೊಂದು ವಿಷಯ ತಾವು ಮರ್ತೋಗಿದ್ದೀರೋ ಅಥವಾ ತಾವು ಬೇಕಾಗಿ ಮಾಡಿದಿರೋ, ಇದು ಜನರ ಮುಂದೆ ತಾವು ಬಂದು ಹೇಳ್ಬೇಕು. ನೆಕ್ಸ್ಟ್ ಏನಂದ್ರೆ, ತಾವು ಹೇಳಿದ್ದೀರಾ ಜಿಲ್ಲಾಡಳಿತ ಸತ್ತೋಗಿದೆ, ತಾಲೂಕಾ ತಾಲೂಕಾಡಳಿತ ಸತ್ತೋಗಿದೆ ಅಂತ ತಾವು ಹೇಳಿದ್ದೀರಾ. ಸ್ವಾಮಿ, ತಮ್ಮ ಪಕ್ಕದಲ್ಲಿ ಈ ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದರು ತಮ್ಮ ಪಕ್ಕದಲ್ಲಿದ್ದಾರೆ. chikkaballapura ದಲ್ಲಿ ತಮ್ಮದೇ ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲಿರುವ ಪಕ್ಷದ ಸಂಸದರಿದ್ದಾರೆ. ಯಾರು? ಸುಧಾಕರ್ ಅವರು, ಕೆ ಸುಧಾಕರ್ ಅವರು. ಎರಡೆರಡು ಸಂಸದರು ನಿಮ್ಮ ಪಕ್ಷ ಮತ್ತು ನಿಮ್ಮ ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲಿರುವ ಒಂದು ಪಕ್ಷದ ಸಂಸದರಿರುವಾಗ ಜಿಲ್ಲಾಡಳಿತ ಸತ್ತೋಗಿದೆ ಅಂತ ಹೇಳಿದ್ರೆ ನಿಮ್ಗೆ ನಾಚಿಕೆ ಆಗ್ಬೇಕಂತ ನಾನು ಹೇಳ್ತೀನಿ. ಜಿಲ್ಲಾಡಳಿತ ಯಾಕೆ ಸತ್ತೋಗುತ್ತೆ, ಏನ್ ಮಾಡ್ತಾ ಇದಾರೆ ನಿಮ್ ಎರಡೆರಡು ಸಂಸದರು, ಏನ್ ಮಾಡ್ತಾ ಇದಾರೆ ಅಂತ ತಾವು ಜನರ ಮುಂದೆ ಬಂದು ಹೇಳ್ಬೇಕು. ಇದೇನಾದ್ರು ನಿಮ್ಗೆ ಅವಕಾಶ ಸಿಕ್ಕಿದ್ದು? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಹಾನ್ ವ್ಯಕ್ತಿಯಾಗಿರುವ ಇಂಥ ವ್ಯಕ್ತಿತ್ವದ ಬಗ್ಗೆ ತಾವು ಮಾತನಾಡುವಾಗ ತಾವು ತಮ್ಮ ಪಕ್ಷದ ಒಂದು ಏಮ್ ಇಟ್ಕೊಂಡು, ತಮ್ಮ ಪಕ್ಷದ ಒಂದು ದುರುದ್ದೇಶ ಇಟ್ಕೊಂಡು ತಾವು ಜನರ ಮುಂದೆ ಬಂದು ಈ ತರ ಅತಿ ಹೀನಾಯವಾಗಿ ತಮ್ಗೆ ವಿಷಯಗಳೇ ಗೊತ್ತಿಲ್ಲ ಅಂತ ವಿಷಯಗಳ ಬಗ್ಗೆ ಎಲ್ಲ ಪ್ರಸ್ತಾಪ ಮಾಡ್ತೀರಂದ್ರೆ ತಾವು ಇನ್ನೊಂದ್ಸತಿ ವಿಮರ್ಶೆ ಮಾಡಬೇಕು, ನಾನು ಏನ್ ಹೇಳಿದ್ದೀನಿ ಅಂತ ತಾವು ಜನರ ಮುಂದೆ ಬಂದು ಕ್ಷಮೆ ಕೇಳಬೇಕು. ತಾವು ಏನ್ ನಾನ್ ದೊಡ್ಡದಾಗಿ ಹೇಳ್ಬಿಟ್ಟಿದ್ದೀನಿ, ಐದ್ ನಿಮಿಷದಲ್ಲಿ ಶಾ ಸಚಿವರು ಮಾಡಬಹುದು ಈ ಕೆಲಸ ಅಂತ ಏನೋ ಎತ್ತು ಕಟ್ಟುವ ರೀತಿಯಲ್ಲಿ ತಾವು ಮಾತನಾಡ್ತಾ ಇದ್ದೀರಾ. ತಮ್ಮ ಇಪ್ಪತ್ತೈದು ನಿಮಿಷದ ಭಾಷಣದಲ್ಲಿ ತಾವು ಚಿಂತಾಮಣಿಯ ಜನತೆಗೆ ಹೇಳಿದ್ದೀರಾ, ಹಿಂದೆ ಆಗಿರೋ ಒಂದು ಘಟನೆಗಳನ್ನು ತಾವು ಮರುಕಳಿಸಬೇಡಿ ಅಂತ. ನಾನ್ ಹೇಳ್ತೀನಿ, ನಿಮ್ಮ ಹತ್ತು ವರ್ಷದ ಹಿನ್ನೆಲೆಯನ್ನು ನೋಡಿದ್ರೆ, ಹಿಂದಿನಿಂದ ಹತ್ತು ವರ್ಷದ ಎಲ್ಲಾ ಹಿನ್ನೆಲೆಯನ್ನು ನೋಡಿದ್ರೆ ತಾವು ಇಂತಹ ಒಂದೇ ಅವಕಾಶಗಳನ್ನು ಬೆಳೆಸ್ಕೊಂಡು ತಾವು ರಾಜಕೀಯ ಮಾಡ್ತಾ ಇದ್ದೀರಾ. ಇಂಥ ರಾಜಕೀಯ ಮಾಡಬೇಡಿ. ಕಾನೂನಿನ ನಿಟ್ಟಿನಲ್ಲಿ ಅವ್ರಿಗೆ ತಾವು ಏನ್ ಮಾರ್ಗದರ್ಶನ ಕೊಡಬೇಕೋ ಕೊಡಿ, ನಮ್ದೇನ್ ಅಭ್ಯಂತರ ಇಲ್ಲ. ಆ ನಿರ್ದೇಶನದಲ್ಲಿ ಕಾನೂನಿನ ರೀತಿಯಲ್ಲಿ ನಾವು ಸಹ ಸಹಕಾರ ಕೊಡಕ್ಕಿದ್ದೀವಿ. ನಾವು ಡಾಕ್ಟರ್ ಅಂಬೇಡ್ಕರ್ ಸಾಹೇಬರ ವಿರೋಧಿಗಳಲ್ಲ. ನಾವು ಯಾವುದೇ ಒಂದು ನಾವು ನಾವು ಮಾತನಾಡುವಾಗ, ನಾವು ನಮ್ಮ ಹೋರಾಟಗಳನ್ನು ಮಾಡುವಾಗ ಆ ಮಹಾನ್ ವ್ಯಕ್ತಿಯ ಹೆಸರಲ್ಲೇ ನಾವು ನಮ್ಮ ಹೋರಾಟಗಳನ್ನು ಮಾಡ್ತಾ ಇರೋದು. ನಮ್ಮ ಏನಿದ್ರು ಕಾನೂನಿನ ಪ್ರಕಾರ ಎಲ್ಲರೂ ನಡಿಬೇಕು, ಕಾನೂನಿನ ಮುಂದೆ ಎಲ್ಲರೂ ಸಮಾನ ಅಂತ ಹೇಳ್ತಾ, ತಾವು ಏನ್ ನಿಮ್ಮ ಹಿಂದೆಯಿಂದ ತಾವು ಏನ್ ಪ್ರಚೋದನೆ ಮಾಡ್ತಾ ಇದ್ರಿ, ಈ ಡಾಕ್ಟರ್ ಹರಿರಾಮ್ ಅವರು ಬಂದು ಮಾಜಿ ಶಾಸಕರು ಇದ್ರಲ್ಲಿ ಏನು ಮಾತನಾಡ್ತಾ ಇಲ್ಲ ಅಂತ ಹೇಳಿದ ತಕ್ಷಣ ತಾವು ಇಲ್ಲಿ ನಿನ್ನೆ ಧರಣಿನಲ್ಲಿ ಬಂದು ಭಾಗವಹಿಸಿದ್ದೀರಾ. ಇದು ತಾವು ಅವಕಾಶವಾದಿ ಅಂತ ಹೇಳುತ್ತಾ, ಹಾಗೂ ಈ ರಾ ಈ ಕ್ಷೇತ್ರದ ಜನರಿಗೆ, ಎಲ್ಲಾ ಸಮುದಾಯದ ಜನರಿಗೆ ಹುಷಾರಾಗಿರ್ಬೇಕು, ಇಂಥ ಅವಕಾಶವಾದಿಗಳಿಂದ ನಾವು ಹುಷಾರಾಗಿರ್ಬೇಕಂತ ಹೇಳುತ್ತಾ ನನ್ನ ಮಾತುಗಳನ್ನ ವಿರಾಮ ನೀಡ್ತೀನಿ. ಜೈ ಹಿಂದ್, ಜೈ ಭಾರತ್, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಿ.